ರನ್ನ ಶುಗರ್ ಫ್ಯಾಕ್ಟರಿಯಿಂದ ನೂರಾರು ಕೋಟಿ ರೂಪಾಯಿ ಅಕ್ರಮ ಆಗಿದೆ ಅನ್ನುವಂಥ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಸರ್ಕಾರಕ್ಕೆ ಹಾಗೂ ರೈತರ ಬೊಕ್ಕಸಕ್ಕೆ ನಷ್ಟ ಮಾಡಿರುವಂಥ ಆರೋಪ ಇದೆ. ಸಚಿವ ಶಿವಾನಂದ ಪಾಟೀಲ್, ಆರ್.ವಿ. ತಿಮ್ಮಾಪುರ, ಮಾಜಿ ಸಚಿವರಾಗಿರುವಂಥ ಎಸ್.ಆರ್. ಪಾಟೀಲ್ ಸೇರಿ ಅಧಿಕಾರಿಗಳ ವಿರುದ್ಧ ದೂರನ್ನ ಕೊಡಲಾಗಿದೆ. ಒಂದು ವರ್ಷಕ್ಕೆ 363 ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ ಅನ್ನುವಂಥ ಬಹಳ ಗಂಭೀರ ಆರೋಪ. ಬಾಗಲಕೋಟೆಯಲ್ಲಿರುವಂಥ ರನ್ನ ಶುಗರ್ ಫ್ಯಾಕ್ಟರಿ ರೈತರನ್ನ ಮತ್ತೆ ಸರ್ಕಾರವನ್ನ ಮೋಸ ಮಾಡಿದೆ ಅಂತ, ನೂರಾರು ಕೋಟಿ ರೂಪಾಯಿ ಅಕ್ರಮ ಆಗಿದೆ ಇದರಲ್ಲಿ ಅಂತೇಳಿ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಅಂತ ದೂರನ್ನ ಕೊಡಲಾಗಿದೆ. ಸರ್ಕಾರಕ್ಕೆ ಹಾಗೂ ರೈತರ ಬೊಕ್ಕಸಕ್ಕೆ ನಷ್ಟ ಮಾಡಿರುವಂಥ ಆರೋಪದ ಹಿನ್ನೆಲೆಯಲ್ಲಿ ದೂರನ್ನ ದಾಖಲಿಸಿಕೊಳ್ಳಲಾಗಿದೆ. ರೈತರನ್ನ ಮೋಸ ಮಾಡಲಾಗಿದೆ, ಸರ್ಕಾರಕ್ಕೂ ಕೂಡ ಯಾಮಾರಿಸಿದ್ದಾರೆ ಅಂತೇಳಿ ಈಗ ಹೆಸರು ಕೇಳಿ ಬರ್ತಾ ಇರುವಂಥದ್ದು ಸಚಿವರಾಗಿರುವಂಥ ಶಿವಾನಂದ ಪಾಟೀಲ್, ತಿಮ್ಮಾಪುರ, ಮಾಜಿ ಸಚಿವರಾಗಿರುವಂಥ ಎಸ್.ಆರ್. ಪಾಟೀಲ್, ಎಲ್ಲ ಅಧಿಕಾರಿಗಳು ಸೇರಿಕೊಂಡು ರೈತರನ್ನು ಹಾಗೂ ಸರ್ಕಾರಕ್ಕೂ ಕೂಡ ಮೋಸ ಮಾಡಿದೆ ಅಂತ. ಅಂದರೆ ಟೆಂಡರ್ ವಿಚಾರದಲ್ಲಿ ಒಂದು ವರ್ಷಕ್ಕೆ 363 ಕೋಟಿ ರೂಪಾಯಿ ವಂಚನೆ ಮಾಡಲಾಗಿದೆ ಅಂತ ಎಲ್ಲ ಅಧಿಕಾರಿಗಳು ಸೇರಿಕೊಂಡು ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಬಹಳ ಗಂಭೀರ ಆರೋಪ. ಮಾಜಿ ಸಚಿವ ಎಸ್.ಆರ್. ಪಾಟೀಲ್ ಅವರಿಂದ ಹಗರಣ ನಡೆದಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ರೈತರಾಗಿರುವಂಥ ಸಿದ್ದಾರೂಢ ಕಂಬಳಿ ಅವರಿಂದ ಲೋಕಾಯುಕ್ತಕ್ಕೆ ದೂರನ್ನ ದಾಖಲಿಸಲಾಗಿದೆ. ಅಕ್ರಮ ಟೆಂಡರ್ ಪಡೆದು ಭ್ರಷ್ಟಾಚಾರವನ್ನು ನಡೆಸಿದ್ದಾರೆ ಅನ್ನುವಂಥ ಆರೋಪ. ಕಾನೂನು ನಿಯಮವನ್ನು ಉಲ್ಲಂಘಿಸಿ ಬಿಡ್ ಅಂತ ಕರೀತಿದ್ದಾರೆ ಅಂತೇಳಿ, ಹರಾಜು ಅಂತ ಕರಿತೀವಲ್ಲ ಅದನ್ನ ಬಿಡ್ ಅಂತ ಕರೀತಾರೆ. ಸೊ ಈಗ ದೂರನ್ನು ಕೊಡಲಾಗಿದೆ. ತನಿಖೆ ನಡೆಸಿ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಲೋಕಾಯುಕ್ತಕ್ಕೆ ದೂರು ದಾಖಲಾಗಿದೆ.
ಎಲ್ಲಿರೋದು?
Ranna Sugar Factory Bagalkot ಜಿಲ್ಲೆಯಲ್ಲಿ ಮುಧೋಳ ತಾಲೂಕ ರೈತರ ಸಹಕಾರಿ ಸಕ್ಕರೆ ಕಾರ್ಖಾನೆ, ಕೋಆಪರೇಟಿವ್ ಕಾರ್ಖಾನೆ. ಆ ಕಾರ್ಖಾನೆಯಲ್ಲಿ 417 ಕೋಟಿ ಅವ್ಯವಹಾರ ಮಾಡಿದ್ದಾರೆ ಎಸ್.ಆರ್. ಪಾಟೀಲ್ ಇವರು.
ಆ ಎಸ್.ಆರ್. ಪಾಟೀಲ್ ಏನು ಅದ್ರಲ್ಲಿ?
ಅವರು ಮಾಜಿ ಮಂತ್ರಿಗಳು. ಅವರು ಅವ್ರದೇ ಆದಂತ ಒಂದು ಶುಗರ್ ಫ್ಯಾಕ್ಟರಿ ಇದೆ. ಅವರು ಈ ಫ್ಯಾಕ್ಟರಿಯಲ್ಲಿ ಬೀಡಲ್ಲಿ ತಗೊಂಡು 108 ಕೋಟಿಗೆ ಮರು ಬೀಡಾಗಿ ತಗೊಂಡಿದ್ದಾರೆ. ಅದಕ್ಕಾಗಿ 363 ಕೋಟಿ ಕಾರ್ಖಾನೆಯಲ್ಲಿ ಅವ್ಯವಹಾರ ಆಗಿದೆ.
ಎಸ್.ಆರ್. ಪಾಟೀಲ್ಗೂ ರನ್ನ ಶುಗರ್ ಫ್ಯಾಕ್ಟರಿಗೂ ಏನ್ ಸಂಬಂಧ?
ಅವರು ಅಧ್ಯಕ್ಷರದಾರ.
ಎಲ್ಲಿಗೆ?
ಬೀಳಗಿ ಶುಗರ್ ಫ್ಯಾಕ್ಟರಿ ಅವ್ರದ್ದು ಸ್ವಂತ ಫ್ಯಾಕ್ಟರಿ ಅದ.
ಎಸ್.ಆರ್. ಪಾಟೀಲ್ ಅಂತ ಮಾನ್ಯ ಕರ್ನಾಟಕ ಸರ್ಕಾರ ಮಾನ್ಯ ಸಚಿವರು, ಮಾಜಿ ಸಚಿವರು ಆಗಿದ್ದಾರೆ. ಇವರು ಏನು ಸರ್ಕಾರನೇ ಆದೇಶ ಹೊರಡಿಸುತ್ತೆ 2024ರಲ್ಲಿ, ಏನು ಏಕವ್ಯಕ್ತಿ ಬಿಟ್ಟದಾರ ಸಂಘ ಬಿಟ್ಟನ್ನು ಅಂತಿಮಗೊಳಿಸಿ ಗೌರವಪಡಿಸತಕ್ಕದ್ದು ಅಂತ ಹೇಳ್ತಾರೆ. ಈ ಪಡೆದಂತ ಆದೇಶವನ್ನು ಗಾಳಿಗೆ ತೂರಿ ಸರ್ಕಾರಕ್ಕೆ ಕಿಕ್ ಬ್ಯಾಕ್ ಅನ್ನು ನೀಡಿ ಸರ್ಕಾರದಲ್ಲಿ ಶಾಮೀಲಾಗಿ, ಸರ್ಕಾರ ಇವ್ರ ಜೊತೆಲಿ ಯಾರು ಎಸ್.ಆರ್. ಪಾಟೀಲ್ ಅವರು ಶಾಮೀಲಾಗಿ, ಇವ್ರ ಜೊತೆಯಲ್ಲಿ ಶಾಮೀಲಾಗಿ 171 ಕೋಟಿಗೆ ನೀಡಿದಂತ ಬಿಟ್ಟನ್ನು 471 ರೂಪಾಯಿಗಳಿಗೆ ನೀಡಿದಂತ ಬಿಟ್ಟನ್ನು 108 ಕೋಟಿಗೆ ಮರು ಟೆಂಡರ್ ಮಾಡಿ, ಮರು ಇದನ್ ಮಾಡಿ ಟೆಂಡರ್ ತಗೊಳ್ತಾರೆ. ತಗೊಂಡು.